ರೈತ ಬಾಂಧವರೇ, ತಮಗೆಲ್ಲರಿಗೂ ಹೊಸ ವಿಡಿಯೋಗೆ ಸ್ವಾಗತ. ನೋಡ್ರಿ, ನಾ ನಿಮಗೆ ಹಿಂದಿನ ವಿಡಿಯೋದಾಗ ಹೇಳಿದ್ದೆ, ಎಕರೆಕ್ ಒಂದ್ ನೂರ ಐವತ್ತು ಪ್ಯಾಕೆಟ್ ಇಳುವರಿ ಹೆಂಗ್ ತೆಗೆದು ಉಳ್ಳಾಗಡ್ಡಿ, ಈರುಳ್ಳಿ ಇಳುವರಿ ಎಕರೆಕ್ ಒಂದ್ ನೂರ ಐವತ್ತು ಪ್ಯಾಕೆಟ್ ಹೆಂಗ್ ತೆಗಿದಂತ ಹಿಂದೆ ಒಂದು ವಿಡಿಯೋ ಮಾಡಿದ್ದೆ. ಇವತ್ತು ನೋಡ್ರಿ, ನಾನು ಒಂದು ಎರಡು ಬಿಗೆದಾಗ ಬೋಧ ಪದ್ಧತಿ ಒಳಗ ನವೆಂಬರ್ ಐದನೇ ತಾರೀಕಿಗೆ ಉಳ್ಳಾಗಡ್ಡಿ ಹಚ್ಕೊಂಡಿದ್ದೆ ರೀ. ಉಳ್ಳಾಗಡ್ಡಿ ಮಾತ್ರ ಬಹಳ ಶಿಸ್ತು ಬಂದೈತಿ. ಇಲ್ಲಿ ನೋಡ್ಬೋದ್ರು ನೋಡ್ರಿ, ತಪ್ಲ ಅಂತೂ ಇಲ್ಲಿ ಮೊಣಕಾಲಿಗೆ ಬರಾಕತೈತಿ. ಹಂಗ ತಳಗ ಗಡ್ಡಿನೂ ಹೆಂಗಾಗೈತಿ ಎಂಬುದನ್ನು ತೋರಿಸ್ತೀನಿ ನೋಡ್ರಿ. ನಾ ಹಿಂದೆ ಹೇಳಿದ್ದೆ ನಿಮಗ, ಆ ವಿಡಿಯೋ ಕೂಡ ನಿಮ್ ಮುಂದೆ ತೋರಿಸ್ತೀನಂತ. ಇವತ್ ನೋಡ್ರಿ, ಇದು ಪಾಕೆಟ್ ಬೀಜ ಹಾಕೊಂಡಿದ್ದೆನ, ಇದು ಈ ತರ ಬಂದೈತಿ. ಇದಕ್ ನಾ ಏನೆಲ್ಲ ಗೊಬ್ಬರಗಳು ಯೂಸ್ ಮಾಡೀನಿ, ಮತ್ತ ಯಾವೆಲ್ಲ ಸ್ಪ್ರೇಯರ್ನ ಯೂಸ್ ಮಾಡಿದೀನಿ, ಮತ್ತೆ ನೀರ್ನ ಯಾವ ರೀತಿ ಇದಕ್ ಮೇಂಟೆನೆನ್ಸ್ ಮಾಡಿದೀನಿ ನೋಡಿ. ಇದಕ್ ತುಂಬಾನೇ ನೀರ್ ಕಡಿಮೆ ಕೊಟ್ಟಿದ್ದೀನಿ. ಇದು ನೋಡಿ, ಬರೇ ಇದು ನೋಡಿ ಎರಿ ಭೂಮಿ ಐತಿ ತಳಗ. ಇದಕ್ ಕೊಡೋದೆ ನಾನು ಎಂಟರಿಂದ ಹತ್ತು ನೀರ್ ಕೊಟ್ಟೀನ್ರಿ ಅಷ್ಟೇ. ಆಟ್ರಾಗ ಅಂದ್ರು ಎಂಟರಿಂದ ಹತ್ತು ನೀರ್ ಕೊಟ್ರು ನೋಡು ಸ್ವಲ್ಪ ಬಂಬ್ ಹಾಕೊಳಕತೈತಿ. ಪಾಕೆಟ್ ಬೀಜ ಅಂದ್ಮೇಲೆ ಸ್ವಲ್ಪ ಬಂಬ್ ಹಾಕೋದು ಕಾಮನ್ ರೀ, ಸ್ವಲ್ಪ ಬಂಬ್ ಹಾಕೋತೈತಿ. ಮನಿದ ಜವಾರಿ ಬೀಜ ಸ್ವಲ್ಪ ಕಡಿಮೆ ಆಕೈತಿ. ಮತ್ತ ಕ್ಲೈಮೇಟ್ ಬಹಳ ತಂಪಿತ್ತಲ್ರಿ, ಅದಕ್ ಸರ ಈ ರೀತಿ ಬಂಬ್ನು ಹಾಕೊಂಡೈತಿ. ಇದೇನು ಪ್ರಾಬ್ಲಮ್ ಆಗಲ್ಲ, ಏನೂ ಆಗಲ್ರಿ. ಸುಮ್ ಅಲ್ಲೊಂದ್ ಇಲ್ಲೊಂದ್ ಅಷ್ಟ ಹಾಕೊಂಡೈತಿ. ಇಲ್ಲಿ ಹೊಲ್ದಾಗ ನೋಡ್ಬಹುದು, ಅಷ್ಟೇನ್ ಪ ಭರ್ಜರಿ ಹಾಕಿಲ್ಲ, ಅಲ್ಲೊಂದ್ ಇಲ್ಲೊಂದ್ ಅಷ್ಟೇ ಬಂಬ್ ಹಾಕೊಂಡೈತಿ. ಅಂದ್ರ ಇದು ಪಾಕೆಟ್ ಬೀಜ ಯಾವುದು, ಯಾವ ಕಂಪನಿದಿದು ಅಂತ ಮುಂದಿನ ವಿಡಿಯೋ ಮಾಡಿ ಇಳುವರಿ ಎಷ್ಟು ಬರ್ತೈತಿ ಅನ್ನೋದನ್ನು ಕೂಡ ನೆಕ್ಸ್ಟ್ ವಿಡಿಯೋದಾಗ ನಿಮಗೆ ತಿಳಿಸ್ತೀನಿ. ರೈತ ಬಾಂಧವರೇ, ನಿಮಗೆ ತೊಂಬತ್ ದಿವಸದ ಉಳ್ಳಾಗಡ್ಡಿ ಹೆಂಗೈತಿ ಈಗ ಸದ್ದ ಕಿತ್ತು ತೋರಿಸ್ತೀನಿ ನೋಡ್ತೀರಿ. ಇಲ್ಲಿ ನೋಡ್ರಿ, ಒಂದ್ ಸೀರಿಯಲ್ ಕಿತ್ತೀನಿ, ಇಲ್ಲಿ ನೋಡ್ಬೋದು ಹೆಂಗೈತಿ ಉಳ್ಳಾಗಡ್ಡಿ ತೋರಿಸ್ತೀನಿ ನೋಡ್ರಿ. ನೋಡ್ರಿ ಇಲ್ಲಿ ನೋಡ್ಬೋದ್ರಿ, ಇದು ತೊಂಬತ್ ದಿವಸದ ಉಳ್ಳಾಗಡ್ಡಿ ನೋಡ್ರಿ ಹೆಂಗೈತಿ ಗಡ್ಡಿ ಈಗ ರೀ, ಹಿಂಗೈತಿ. ಹೆಡಕ್ ಹೆಂಗೈತಿ ನೋಡ್ರಿ. ನಾ ಈ ಹೆಡಕ್ನ್ಯಾಗಿಂದ ಎಲ್ಲಾ ರಸ ಇಳಿಬೇಕ್ರಿ. ಈ ರಸ ಇಳಿಬೇಕಂದ್ರ ಇನ್ನ ಹದಿನೈದರಿಂದ ಇಪ್ಪತ್ ದಿವ್ಸ ತಗೋತೈತ್ರಿ. ಇಲ್ಲಿ ನೋಡ್ಬೋದ್ರಿ, ಈಗ ಎಲ್ಲಾ ನೋಡ್ರಿ ಇಲ್ಲಿ ಹೆಂಗದಾವ್ ಗಡ್ಡಿ ನೋಡ್ರಿ. ರೈತ ಬಾಂಧವರ, ತೊಂಬತ್ ದಿವ್ಸದ ಬೆಳಿರಿ ಇದು. ತಳಗ್ ನೋಡ್ರಿ, ಇದು ಹೆಂಗೈತಿ ಬೇರ ಹಿಂಗ ಬೇರೆ ಐತಿ. ಮತ್ತ ಈ ನಮೂನಿ ಗಡ್ಡಿ ಆಗ್ಯಾವ್ರಿ. ಇಲ್ಲಿ ನೋಡ್ಬೋದ್ರಿ ಈಗ ಎಷ್ಟೈತಿ ನೋಡ್ರಿ ಗಡ್ಡಿ ಸೈಜ್. ಇದನ್ನು ನೋಡ್ರಿ, ಬೇಕಾದ್ರೆ ಇದು ನೋಡ್ಕೋರಿ. ಇದ್ ನೋಡ್ರಿ, ಈಗ ಸಣ್ಣ ದೊಡ್ಡ ಇರ್ತಾವ್ರಿ, ಎಲ್ಲ ಒಂದ ಸೈಜ್ ಆಗಕಂತ್ರು ಸಾಧ್ಯ ಇಲ್ರಿ. ಯಾಕಂದ್ರ ಸಣ್ಣ ದೊಡ್ಡ ಆಗೋದ, ಆದ್ರೂ ಗಡ್ಡಿ ಮಾತ್ರ ಮಸ್ತ್ ಐತ್ ನೋಡ್ರಿ. ಈಗ ತಪ್ಲ ನೋಡ್ರಿ, ನಾ ಎಷ್ಟ್ ದೊಡ್ಡದೈತ್ ತಪ್ಲ ತೊಂಬತ್ ದಿವ್ಸಿಗೆ.
ಈಗ ಇದಕ್ಕೆ ನಾನು ನೀರು ತಪ್ಸಾಕತ್ತೀನಿ. ಯಾಕಂದ್ರ ತೊಂಬತ್ತು ದಿವ್ಸನಾಗ ಬಂತ್ರಿ, ಎಂಬತ್ತರಿಂದ ತೊಂಬತ್ತು ದಿವ್ಸದಾಗ ಪ್ಯಾಕೆಟ್ ಬೀಜದ ಉಳ್ಳಾಗಡ್ಡಿ ಬ ನೀರ್ ತಪ್ಪಸ್ಬೇಕ್ರಿ, ಬಂದ್ ಬಿಡ್ತಾವು. ಈಗ ಸದ್ ಈ ಹೆಡಕ್ ನೋಡ್ರಿ ಎಷ್ಟ್ ದಪ್ಪ ಐತಿನ. ಈ ಹೆಡಕ್ನ್ಯಾಗಿಂದ ಎಲ್ಲಾ ರಸ ತಳಗ್ ಇಳಿಬೇಕ್ರಿ. ರಸ ಇಳ್ದ ಇಲ್ಲಿ ನೋಡ್ರಿ ಹೆಡಕ್ ಪೂರ್ತಿ ಸಣ್ಣ ಆಗ್ಬಿಡ್ತೈತ್ರಿ. ಈಗ ಇಷ್ಟು ದಪ್ಪ ಐತಿಲ್ರಿ ಹೆಡಕೀಗ. ಈಗ ನೋಡ್ರಿ ಗಡ್ಡಿ ಇಷ್ಟ ಐತಿ, ಆದ್ರೂ ಹೆಡಕ್ ನೋಡ್ರಿ ನಾ ಎಷ್ಟೈತಿ ಇದು. ಇದು ಪೂರ್ತಿ ನಾ ರಸ ಇಳಿಬೇಕ್ರಿ. ಇದು ರಸ ಇಳಿದಾಗ ಈ ಗಡ್ಡಿ ಇನ್ನೊಂದ್ ಸ್ವಲ್ಪ ಇನ್ನ ದೊಡ್ಡದ ಆಕೈತ್ರಿ, ಮತ್ತ್ ಶಿಸ್ತು ಫಿನಿಶಿಂಗ್ ಬರ್ತೈತ್ರಿ ತಳಗ. ನೆಕ್ಸ್ಟ್ ವಿಡಿಯೋದಾಗ ನಿಮ್ಗೆ ಅದನ್ನು ತೋರಿಸ್ತೀನಿ. ಈ ಪೂರ್ತಿ ಹೊಲದ ಹೆಂಗ್ ಹಚ್ದೀವಿ, ಆ ಇದಕ್ ಗೊಬ್ಬರ ಹೆಂಗ್ ಹಾಕ್ದಿವಿ, ಹೆಂಗದ ಯಾವ ತರ ಮೇಂಟೆನೆನ್ಸ್ ಮಾಡೀವಿ ಎಂಬುದನ್ನ ಮುಂದಿನ ವಿಡಿಯೋದಾಗ ತೋರಿಸ್ತೀನಿ. ಇವತ್ತಿನ ತೊಂಬತ್ತು ದಿವ್ಸಿಗೆ ನೀರ್ ತಪ್ಸೋ ಟೈಮ್ದಾಗ ಇದು ಹೆಂಗಿತ್ತ ಅಂತ ನಿಮಗ್ ಹಿಂದಿನ ವಿಡಿಯೋದಾಗ ಹೇಳಿದೆ ನಾ ತೋರಿಸ್ತೀನಿ ಅಂತ, ಅದನ್ನ ಇವತ್ತು ನಿಮಗ್ ತೋರ್ಸಾಕತ್ತೀನಿ ರೀ. ಈ ತರ ಬಂದೈತ್ ನೋಡ್ರಿ. ಹಂಗ ಈಗ ಸದ್ದ ನಿನಗ್ ವಿಡಿಯೋ ಚಾಲೂ ಮಾಡಿ ಅಡ್ಡಾಡಿ ಕೂಡ ನಿಮಗ್ ತೋರಿಸ್ತೀನಿ ರೀ. ಹೆಂಗೈತ್ ಗಡ್ಡಿ ಬೇಕಾದಂಗ್ ನೋಡ್ಕೋರಿ.